ಚುನಾವಣಾ ಅಕ್ರಮಗಳ ತಡೆಗೆ ಚುನಾವಣಾ ಆಯೋಗ ಜಾರಿಗೆ ತಂದಿರುವ ಆಪ್ ಸಿ-ವಿಜಿಲ್. ಕೇಂದ್ರ ಚುನಾವಣಾ ಆಯೋಗ ಜನರನ್ನ ಚುನಾವಣಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ರೂಪಿಸಿರುವಂತಹ ಆಪ್ ಸಿ-ವಿಜಿಲ್ ಆಪ್ ಮೂಲಕ ಇದುವರೆಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 38 ದೂರು ಸ್ವೀಕೃತಿ ಆಗಿದೆ. ಚುನಾವಣಾ ನೀತಿ ಸಂಹಿತೆ ಪಾಲನೆ, ಚುನಾವಣಾ ಅಕ್ರಮಗಳಿಗೆ ತಡೆ ಹಾಕಲು ಸಿ-ವಿಜಿಲ್ ಆಪ್. ಚುನಾವಣೆಗೆ ಸಂಬಂಧಿಸಿ ಸಾರ್ವಜನಿಕ ದೂರು ಸ್ವೀಕೃತಿಗಾಗಿ ರೂಪುಗೊಂಡಿರುವಂತಹ ಸಿ-ವಿಜಿಲ್ ಆಪ್. ಯಾರು ಬೇಕಾದರೂ ಸಿ-ವಿಜಿಲ್ ಆಪ್ ಮೂಲಕ ಚುನಾವಣಾ ಅಧಿಕಾರಿಗೆ ದೂರು ಸಲ್ಲಿಸಬಹುದು. ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ ಮೂಲಕ ಸಿ-ವಿಜಿಲ್ ಆಪ್ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಪ್ ಮೂಲಕ ಲೊಕೇಶನ್ ಆನ್ ಮಾಡಿ ಚುನಾವಣಾ ಅಕ್ರಮ ಕಂಡು ಬಂದರೆ ಸಾರ್ವಜನಿಕರೇ ದೂರು ನೀಡಲು ರೂಪಿಸಿರುವಂತಹ ಆಪ್ ಸಿ-ವಿಜಿಲ್. ಜನರನ್ನು ಕೂಡ ಚುನಾವಣೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಲು ಸಿ-ವಿಜಿಲ್ ಆಪ್ ಅನುಕೂಲ.
ಡೌನ್ಲೋಡ್ ಮಾಡಿದ್ದೀನಿ, ಈ ರೀತಿ ಇರುತ್ತೆ. ಸೊ ಸಿ-ವಿಜಿಲ್ ಅಂತ ಈ ರೀತಿ ಇದೆ ನೋಡಿ. ತಾವೀಗ ನೋಡಬಹುದು, ಇದರಲ್ಲಿ ಫೋಟೋ ಅಂತಿದೆ, ವಿಡಿಯೋ ಅಂತಿದೆ, ಮತ್ತೆ ಆಡಿಯೋ ಅಂತಿದೆ. ಸೊ ಇದನ್ನ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ನಲ್ಲಿ ಲೊಕೇಶನ್ ಸರ್ವಿಸಸ್ ಆನ್ ಆಗಿರಬೇಕು ಅಂತ ಕೇಳುತ್ತೆ. ಯಾಕಂದ್ರೆ ಎಲ್ಲಿಂದ ಕಳಿಸ್ತೀವಿ ಅಂತ ಗೊತ್ತಾಗಬೇಕು. ಅದಕ್ಕೆ ಲೊಕೇಶನ್ ಸರ್ವಿಸಸ್ನ ಆನ್ ಮಾಡಿ ಫೋಟೋ ಅಂತ ಕ್ಲಿಕ್ ಮಾಡಿದ್ರೆ ಅದು ಅಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಫೋಟೋ ತೆಗೆದುಕೊಳ್ಳಿಕ್ಕೆ ನನ್ನ ಲೊಕೇಶನ್ ಸರ್ವಿಸಸ್ ಆನ್ ಆಗಲಿಲ್ಲ, ಅದನ್ನ ಆನ್ ಮಾಡ್ಕೋಬೇಕು. ಸೊ ಅದನ್ನ ಫೋಟೋವನ್ನು ನೀವು ಹೊಡ್ಕೋಬಹುದು. ಫೋಟೋ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಆದ್ರೆ ಅದು ನಮಗೆ ಬಂದ್ಬಿಡುತ್ತೆ.
ನೇರವಾಗಿ.
ಸೊ ನೇರವಾಗಿ ಬಂದ್ಬಿಡುತ್ತೆ. ಅದೇ ರೀತಿ ಫೋಟೋ ಆಯಿತು, ನಂತರ ವಿಡಿಯೋ ಇದೆ ನೋಡಿ, ವಿಡಿಯೋ ಮತ್ತೆ ಆಡಿಯೋ ನೀವು ರೆಕಾರ್ಡ್ ಮಾಡಿ ಕೂಡ ಕಳಿಸ್ಬೋದು, ಇಂಥ ಕಡೆಗೆ ಇಂಥವ್ರು ಇಂಥದ್ದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇದೇ ಸಿ-ವಿಜಿಲ್, ತುಂಬಾ ಸಿಂಪಲ್ ಆ್ಯಪ್ ಇದೆ. ಜಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಈ ಮೂರು ಐಟಮ್ ಬರ್ತದೆ. ಈ ಮೂರು ಐಟಮ್ಗಳು ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಬೋದು. ಕೊನೆದಾಗಿ ಲೊಕೇಶನ್ ಸರ್ವಿಸಸ್ ಆನ್ ಆಗಿರ್ಬೇಕು.
ಇನ್ಫಾರ್ಮೇಶನ್ ನೀವು
ನಿಮ್ಗೆ ದೂರು ಬಂದಿರೋದು.
ನಾವು ಮತ್ತೊಂದು, ಈ ಮಾಹಿತಿಯನ್ನ ಯಾರು ಕೊಡ್ತಾರೆ ಇದನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡೋದಿಲ್ಲ, ಇದನ್ನ ಗೌಪ್ಯವಾಗಿಡ್ತೇವೆ. ಹಾಗಾಗಿ ಸಾರ್ವಜನಿಕರು ನಾವು ದೂರು ಕೊಟ್ಟರೆ ನಮ್ಮ ಮೇಲೆ ಯಾರಾದರೂ ಏನಾದರೂ ಮಾಡ್ತಾರೆ, ತೊಂದರೆ ಕೊಡ್ತಾರೆ ಅನ್ನೋಂಥದ್ದನ್ನ ಅನ್ಕೊಳ್ಳೋದು ಬೇಡ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ.
ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಲೋಕಸಭಾ ಕ್ಷೇತ್ರಕ್ಕೆ ನಮ್ಮದು ಬರ್ತದೆ. ಎಲ್ಲ ಚುನಾವಣೆಗೆ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊತಾ ಇದ್ದೇವೆ. ಅಕ್ರಮಗಳನ್ನು ತಡೆಗಟ್ಟಲಿಕ್ಕೆ ನಾವು ಈಗಾಗಲೇ 21 ಕಡೆ ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದೇವೆ. ಹಿಂದೆ ಕೂಡ ತಮ್ಮ ಗಮನಕ್ಕೆ ತಂದಿದ್ದೆ. ಅದರಲ್ಲಿ 7 ಹೊಸಕೋಟೆನಲ್ಲಿ, 6 ದೇವನಹಳ್ಳಿ ಮತ್ತು 4 ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲದಲ್ಲಿ ಚೆಕ್ ಪೋಸ್ಟ್ಗಳನ್ನು ನಾವು ತೆರೆದಿದ್ದೇವೆ. ಈಗಾಗಲೇ ಚುನಾವಣಾ ಆಯೋಗ ನೇಮಿಸಿರುವಂತಹ ವೀಕ್ಷಕರು, ಅಬ್ಸರ್ವರ್ಸ್ ಈಗ ಆಲ್ರೆಡಿ ಬಂದಿದ್ದಾರೆ. ಜನರಲ್ ಅಬ್ಸರ್ವರ್ ಒಬ್ಬರು ಬಂದಿದ್ದಾರೆ, ಮತ್ತು ಪೊಲೀಸ್ ಅಬ್ಸರ್ವರ್ ಒಬ್ಬರು, ಮತ್ತು ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ಬರು. ಸೊ 3 ಜನ ಬಂದಿದ್ದಾರೆ. ಈಗ ತಾನೇ ನಮ್ಮ ಪೊಲೀಸ್ ಅಬ್ಸರ್ವರು ಸುಮಾರು 2 ಗಂಟೆಗಳ ಕಾಲ ಇಲ್ಲಿ ಒಂದು ಸಭೆಯನ್ನು ಮಾಡಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸೊ ಚೆಕಿಂಗ್ ಕಾರ್ಯ 24/7 ನಡೆಯುತ್ತೆ. 3 ಶಿಫ್ಟ್ನಲ್ಲಿ ನಮ್ಮ ಅಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಫ್ಲೈಯಿಂಗ್ ಸ್ಕ್ವಾಡ್ಸ್ ಇದೆ ಮತ್ತು ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತಿದೆ. ಸೊ ಇನ್ನೂ ಅಷ್ಟೊಂದು ಚುನಾವಣಾ ಕಾರ್ಯ ಭರದಲ್ಲಿ ಸಾಗಿಲ್ಲ. ಈಗ ಇವತ್ತು ನಿನ್ನೆ ನಾಮಿನೇಷನ್ ಲಾಸ್ಟ್ ಡೇಟ್ ಇತ್ತು. ಇವತ್ತು ಸ್ಕ್ರೂಟ್ನಿ ಆಗಿ ಇನ್ನೂ ಒಂದೆರಡು ದಿನ ನಮಗೆ ಹಿಂಪಡೆದುಕೊಳ್ಳಿಕ್ಕೆ ಒಂದು ಕಾಲಾವಕಾಶ ಕೊಡಲಾಗಿದೆ. 8ನೇ ತಾರೀಕಿಗೆ ಅಭ್ಯರ್ಥಿಗಳ ಪಟ್ಟಿ ಅಂತಿಮ ಆಗ್ತದೆ. ತದನಂತರ ಚುನಾವಣಾ ಪ್ರಚಾರದ ಸ್ವಲ್ಪ ಕಾವು ಜಾಸ್ತಿ ಆಗ್ತದೆ. ನಮ್ಮ ಟೀಮ್ನವರು ಅಂದರೆ ಯಾವುದೇ ಅಕ್ರಮಗಳನ್ನು ಆಗದೇ ಇರೋ ರೀತಿ ತಡೆಗಟ್ಟಲಿಕ್ಕೆ ಕಂಪ್ಲೀಟಾಗಿ ನಾವು ಸನ್ನದ್ಧರಾಗಿದ್ದೇವೆ. ಇದಕ್ಕೆ ಪೂರಕವಾಗಿ ನಾನು ತಮ್ಮಲ್ಲಿ ಸಾರ್ವಜನಿಕರಿಗೆ ತಮ್ಮ ಮೂಲಕ ಮನವಿ ಏನಂತಂದರೆ, ಚುನಾವಣಾ ಆಯೋಗ ಒಂದು ಸಿ-ವಿಜಿಲ್ ಅಂತ ಒಂದು ಆ್ಯಪ್ನ ಹೊರಡಿಸಿದೆ. ಸಿ-ವಿಜಿಲ್ ಅಂದರೆ people, our civilians are vigilant ಅಂತ. ಅಂದರೆ ನಾವೆಲ್ಲರೂ ಏನೋ ಅಕ್ರಮ ಆಗೋದನ್ನು ನಮ್ಮ ಗಮನಕ್ಕೆ ಬಂದರೆ ನಾವು ಅದನ್ನು ತಡೆಗಟ್ಟಲಿಕ್ಕೆ ನಾವು ಕೂಡ ಭಾಗವಹಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅದಕ್ಕೆ ಸಿ-ವಿಜಿಲ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ. ಒಂದು ಮೊಬೈಲ್ ಆ್ಯಪ್ ಅದು. ಅದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮತ್ತು ಆ್ಯಪ್ ಸ್ಟೋರ್ನಲ್ಲಿ ಅವೈಲೇಬಲ್ ಇದೆ. ಅದನ್ನು ಸಾರ್ವಜನಿಕರು ಯಾರು ಬೇಕಾದ್ರೂ ಡೌನ್ಲೋಡ್ ಮಾಡ್ಕೋಬೋದು. ಸಿ-ವಿಜಿಲ್ ಮುಖಾಂತರ ಯಾವುದೇ ದೂರು ಅಥವಾ ಅಕ್ರಮಗಳು ಆಗ್ತಾ ಇರೋಂಥದ್ದು ತಮ್ಮ ಗಮನಕ್ಕೆ, ಅಂದರೆ ಸಾರ್ವಜನಿಕರ ಗಮನಕ್ಕೆ ಬಂದರೆ ಹಣ ಹಂಚೋದು ಅಂಥದ್ದಿರ್ಬೋದು, ಮದ್ಯ ಹಂಚೋದಂತಿರ್ಬೋದು, ಅಥವಾ ಯಾವುದೇ ಫ್ರೀ ಗೂಡ್ಸ್ನ ಹಂಚುವಂಥದ್ದು ಇರ್ಬೋದು, ಇಂಥದ್ದನ್ನು ತಾವು ಒಂದು ಜಸ್ಟ್ ಫೋಟೋ ಹೊಡೆದು ಅಥವಾ ಒಂದು ಸ್ಮಾಲ್ ವಿಡಿಯೋ ಮಾಡಿ ಅದ್ರ ಮುಖಾಂತರ ಸಲ್ಲಿಸಿದ್ರೆ ನಮಗೆ ಬರ್ತದೆ. ಅದು ನಮಗೆ ಬಂದರೆ ಇಮ್ಮಿಡಿಯೇಟ್ಲಿ ನಾವು ಅದರಲ್ಲಿ ಲೊಕೇಶನ್ ಕೂಡ ಗೊತ್ತಾಗ್ತದೆ, ಎಲ್ಲಿಂದ ಬಂತು ಅಂತ ಲೊಕೇಶನ್ ಆನ್ ಆಗಿರುತ್ತೆ. ಸೊ ಆ ಲೊಕೇಶನ್ಗೆ ನಮ್ಮ ಟೀಮ್ ಇಮಿಡಿಯೇಟ್ ಹೋಗ್ತದೆ. ಹೋಗಿ ಅಲ್ಲಿ ಸರ್ಚ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಇದು ಹೆಚ್ಚಾಗಿ ಸಾರ್ವಜನಿಕರು ಈ ಆ್ಯಪ್ನ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಹೆಚ್ಚಾಗಿ ತಾವು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಚುನಾವಣಾ ಅಕ್ರಮಗಳು ಅನ್ನ ತಡೀಲಿಕ್ಕೆ ಜಿಲ್ಲಾಡಳಿತದ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತಂದ್ಬಿಟ್ಟು ಸಾರ್ವಜನಿಕರಿಗೆ ತಮ್ಮ ಮೂಲಕ ನಮ್ಮ ಮನವಿ.